ನಮಸ್ಕಾರ, ನಾನು ನವೀನ ದನಕಾಯನು. ಸದ್ಯಕ್ಕೆ ಅಣ್ಣ, ಸದ್ಯಕ್ಕೆ ದನಕಾಯನು, ಆಮೇಲೆ ಏನಣ್ಣ ಅಂತ ನನ್ನ ಫ್ರೆಂಡ್ ಕೇಳ್ದ. ಏನಿಲ್ಲ ಕಣ, ಸದ್ಯಕ್ಕೆ ದನ ಕಾಯ್ತೀನಿ, ಆಮೇಲೆ ಯಾವ ಕೆಲಸ ಬಂದಿತ್ತು ಆ ಕೆಲಸ ಮಾಡ್ತೀನಿ ಕಣ ಅಂದೆ. ಅದಕ್ಕೆ ಅವನೇನಂದ, ಅಲ್ಲ ಕಣಣ್ಣ, ಹಾಗಾದ್ರೆ ಎಲ್ಲದಕ್ಕೂ ಹಿಂಗೆ ಉತ್ತರ ಕೊಡ್ತೀಯಲ್ಲ, ಧರ್ಮಸ್ಥಳದ ಪ್ರಕರಣ ಐತಲ್ಲಣ್ಣ, ಅದ್ರ ಬಗ್ಗೆ ನಿನ್ನ ಅನಿಸಿಕೆ ಏನೋ ಅಭಿಪ್ರಾಯ ಏನೋ ಅಂತ. ಅದಕ್ಕೆ ನಾನೇನು ಹೇಳ್ದೆ, ಅಲ್ಲಪ್ಪ ಎಲ್ಲ ಜನಗಳಿಗೆ ಗೊತ್ತಿರೋದೇ ಅಲ್ವಾ ಅಂದೆ. ಜನಗಳಿಗೆ ಗೊತ್ತಿರೋದು ಅಂದ್ರೆ ನೀನೇನಾರು ಹೇಳ್ಬೇಕಣ ಮರೆಯ ಅಂದ. ಬಿಡ್ಲೇ ಇಲ್ಲ, ಏನ್ ಮಾಡ್ರು ಬಿಡ್ಲಿಲ್ಲ, ಹೇಳ್ಬೇಕು ಹೇಳ್ಬೇಕು ಅಂದ. ಅದಕ್ಕೆ ನಾನೇನೇನು ಹೇಳ್ದೆ, ನೋಡಪ್ಪ, ನಾವೆಲ್ಲರೂ ಕೂಡ ಭಾರತೀಯ ಸ್ವಾತಂತ್ರ್ಯವನ್ನ ಮತ್ತೆ ಸಂವಿಧಾನವನ್ನ ನಮಗ್ ನಾವೇ ಸ್ವೀಕೃತಿ ಮಾಡ್ಕೊಂಡು ನಾವು ಅದನ್ನ ಆ ರೀತಿ ರಿವಾಜುಗಳು ಕಟ್ಟುಪಾಡುಗಳಲ್ಲಿ ಬದುಕ್ತಾ ಇದೀವಿ. ಅಲ್ಲಿ ಏನೇ ತಪ್ಪಾದ್ರೂ ಕೂಡ ಅದಕ್ಕೊಬ್ರು ನಾನೇನು ಇಲ್ಲಿ ಸಂವಿಧಾನನ ಬರ್ದವನಲ್ಲ, ಸಂವಿಧಾನದಲ್ಲಿ ಆಗುವಂತ ತಿದ್ದುಪಡಿಗಳನ್ನ ಮಾಡೋದಕ್ಕೂ ಕೂಡ ಒಂದಿಷ್ಟು ಜನನ ಆಯ್ಕೆ ಮಾಡುವಂತ ಪ್ರಜೆಯಾಗಿ ನಾನಿದ್ದೀನಿ. ಇಲ್ಲಿ ಯಾರೋ ಒಬ್ಬ ತಪ್ಪು ಮಾಡ್ದ, ಅವ್ನು ಯಾಕೆ ತಪ್ಪು ಮಾಡ್ದ, ಕಾನೂನು ಇತ್ತು, ಆ ಕಾನೂನು ಯಾಕೆ ತಪ್ಪು ಮಾಡ್ತು, ಅದ್ರ ಮೇಲ್ಪಟ್ಟಂತ ಕಾರ್ಯಾಂಗ ಆದ್ಮೇಲೆ ನ್ಯಾಯಾಂಗ ಇತ್ತು, ಅಲ್ಲಿ ಯಾಕೆ ಎಡವುವಂತ ಪರಿಸ್ಥಿತಿಗಳು ಆದವು. ನಮ್ಮ ನ್ಯಾಯಾಂಗನೇ ಹೇಳುತ್ತೆ, 100 ಜನ ಅಪರಾಧಿಗಳು ತಪ್ಪಿಸ್ಕೊಂಡ್ರೆ ಪರವಾಗಿಲ್ಲ, ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗ್ಬಾರ್ದು ಅಂತ. ಅದಾದ ನಂತರ ನಮ್ಮ ಏನೋ ಶಾಸಕಾಂಗ, ಈ ಶಾಸಕಾಂಗ ನಾವೇ ಆಯ್ಕೆ ಮಾಡಿದ್ದು, ಇವರು ಈ ಕೆಲಸ ಮಾಡ್ಬೇಕಾಗಿತ್ತು, ಸಂಬಳ ತಗೊಂಡಿದ್ರು, ಇವ್ರು ಯಾಕೆ ಈ ಕೆಲಸಗಳನ್ನ ಕರೆಕ್ಟಾಗಿ ಮಾಡ್ಲಿಲ್ಲ ಅಂದ್ರೆ ಇಲ್ಲಿ ಏನ್ ನಡೀತಾ ಇದೆ? ಇಲ್ಲಿ ಒಂದು ಮಠ, ಮಾನ್ಯ, ಮಂದಿರ, ಮಸೀದಿ, ಚರ್ಚು, ಈ ಎಲ್ಲಾ ವಿಚಾರಗಳು ಕೂಡ ಯಾವ ಕೆಲಸವನ್ನ ಮಾಡಬೇಕಾಗಿತ್ತೋ ಆ ಕೆಲಸಗಳನ್ನ ಬಿಟ್ಟು ರಾಜಕೀಯ ಕೆಲಸಗಳಿಗೆ ಬಂದಾಗ ಇವೆಲ್ಲವೂ ಆದ್ವೇನೋ ನನಗೆ ಗೊತ್ತಿಲ್ಲ. ಯಾಕೆ ಅಂದ್ರೆ ಈಗ ಯಾವ್ದೋ ಒಂದು ಮಂದಿರ, ಮಸೀದಿ, ಚರ್ಚ್ಗಳು ಹೇಳ್ತವೆ, ನಾವು ನಿಮಗೆ ಆರೋಗ್ಯ ಕೊಡ್ತೀವಿ, ನಾವು ನಿಮಗೆ ಪಾಲಿಸಿ ಮಾಡಿಸ್ತೀವಿ, ಅಥವಾ ನಾವು ನಿಮಗೆ ಸುರಕ್ಷಾ ಯೋಜನೆಗಳು ಇನ್ನೊಂದು ಮತ್ತೊಂದು ಮತ್ತೊಂದು ನಿಮ್ಮನ್ನ ಭದ್ರ ಮಾಡ್ತೀವಿ ಅಂತ ಬರುತ್ತೆ. ಅವ್ರು ಬಂದಿತ್ತಪ್ಪ ಹಂಗಾದ್ರೆ, ಅಥವಾ ಅವ್ರು ಬರ್ದಂಗಿರೋ ರೀತಿ ವ್ಯವಸ್ಥೆನ ನಾವು ಮಾಡಿತ್ತಪ್ಪ? ಸರ್ಕಾರಗಳು ಬರಬೇಕಾಗಿತ್ತು, ನಾವು ಟ್ಯಾಕ್ಸ್ ಕಟ್ಟ ಸರ್ಕಾರಕ್ಕೆ, ಅವ್ರು ಯಾಕೆ ಬರ್ಲಿಲ್ಲ? ಶಿಕ್ಷಣ ಕೊಡ್ತೀವಿ, ಶಾಲೆಯಲ್ಲಿ ಶಿಕ್ಷಣ ಕೊಡ್ಬೇಕಾಗಿದ್ದು, ನಮಗೆಲ್ಲ ನೋಡ್ಕೊಬೇಕಾಗಿದ್ದು, ನಾವು ಯಾರಿಗೆ ತೆರಿಗೆ ಕಟ್ಟಿರ್ತೀವಿ? ಸರ್ಕಾರ. ಆ ಸರ್ಕಾರ ಮಾಡ್ಬೇಕಾಯ್ತು. ಆ ಸರ್ಕಾರ ಮಾಡ್ಬೇಕಾಗಿದ್ದ ಕೆಲಸನ ಇನ್ಯಾವುದೋ ಮಠ ಮಂದಿರ ಮಾನ್ಯಗಳು ಮಾಡಿದ್ ಯಾಕೆ? ಅವ್ರು ಮಾಡುವಂತೆ ಮಾಡಿದ್ರ, ಅಥವಾ ನಾವು ಮಾಡಿದ್ವಾ, ಅಥವಾ ಇನ್ಯಾರು ಮಾಡಿದ್ರು? ನಾವ್ ಏನನ್ ಕೇಳಬೇಕಾಗಿತ್ತು ಸರ್ಕಾರನ, ಅದನ್ನ ಕೇಳಲಿಲ್ವಾ? ಸರ್ಕಾರ ಏನನ್ ಮಾಡ್ಬೇಕಾಗಿತ್ತು ಅದನ್ನ ಮಾಡ್ಲಿಲ್ವಾ? ಅದನ್ನ ಅವ್ರು ಮಾಡ್ಲಿಲ್ದಾಗ ಇನ್ನೊಬ್ರು ಅದನ್ನ ಯಾಕೆ ಮಾಡಿದ್ರು? ಅವ್ರು ಮಾಡಿದ್ರಿಂದ ಇದ್ದಂತ ಉದ್ದೇಶಗಳೇನು? ಅದರ ಸದುದ್ದೇಶಗಳು ಅಥವಾ ದುರುದ್ದೇಶಗಳಿಂದ ಇದೆಲ್ಲ ಆಯ್ತಾ? ರಾಜಕೀಯ ಅನ್ನೋದು ಬಿಸ್ನೆಸ್ ಯಾಕಾಯ್ತು? ಬಿಸ್ನೆಸ್ ಆದಂತ ಪಕ್ಷದಲ್ಲಿ ಇದೆಲ್ಲ ಏನೇನು ಆಗ್ತಾ ಇದೆ ಅದೆಲ್ಲ ನಿಮಗೆ ಗೊತ್ತಲ್ಲಪ್ಪ ಅಂತ ಅವ್ನು ಕೇಳಿದೆ. ಹಂಗಲ್ಲಣೋ, ಆದ್ರೂ ಜನಕ್ಕೆ ನೀವೆಲ್ಲ ಈ ತರ ಹಿಂಗೆ ಇಲ್ಲಪ್ಪ, ನಿನಗೆ ಇನ್ನೂ ಕರೆಕ್ಟಾಗಿ ಹೇಳ್ಬಿಡ್ತೀನಿ, ಸಾಲ ಕೊಡ್ತೀವಿ ಅಂತಾರೆ, ಅಥವಾ ನಾವು ನಿಮ್ಮ ಮನೆಗಳಿಗೆ ಸೋಲಾರ್ ವ್ಯವಸ್ಥೆ ಕಲ್ಪಿಸ್ತೀವಿ ಅಂತವೆ, ಅಥವಾ ನಿಮಗೆ ಬಡ್ಡಿ ಕಮ್ಮಿ ದರದಲ್ಲಿ ಬಡ್ಡಿ ಕೊಡ್ತೀವಿ ಅಂತಾರೆ. ಈ ಎಲ್ಲಾ ವಿಚಾರಗಳನ್ನು ಕೂಡ ನಾವು ಕಟ್ಟಂತ ತೆರಿಗೆ ಕಟ್ಟಂತ ಸರ್ಕಾರ ಮಾಡ್ಬೇಕಾಗಿತ್ತು. ಸರ್ಕಾರ ನಮ್ಮನ್ನ ಉಳಿಸೋದು, ಬೆಳೆಸೋದು, ಹಿಡ್ಕೊಳೋದು, ಕಳ್ಕೊಳೋದು ಎಲ್ಲ ಸರ್ಕಾರದ ಕೆಲಸ ಆಗಿರ್ತದೆ. ಆದ್ರೆ ಸರ್ಕಾರ ಮಾಡ್ಲಿಲ್ಲ, ಯಾವ್ದೋ ಒಂದು ಸಂಸ್ಥೆ ಮಾಡ್ತು. ಆ ಸಂಸ್ಥೆಯ ಮಾಡ್ತಾ ಮಾಡ್ತಾ ಆ ಸಂಸ್ಥೆ ಬೆಳವಣಿಗೆ ಆಯ್ತು. ಆ ಸಂಸ್ಥೆ ಬೆಳವಣಿಗೆ ಆದಾಗ ಆ ಬೆಳವಣಿಗೆ ಸಹಿಸಕ್ಕಾಗದೇ ಇರೋಂಥ ವಿಚಾರಗಳು ಅಥವಾ ಸಹಿಸಕ್ಕಾಗದೇ ಇರೋಂಥ ಘಟನೆಗಳು ನಡೆದ್ವಾ, ಅಥವಾ ನಡೆದಿದ್ದೇ ಆದ್ರೆ ಅದನ್ನ ಮಾಡಿದ್ಯಾಕೆ, ಸರ್ಕಾರ ಇದನ್ನೆಲ್ಲ ಬಿಟ್ಕೊಟ್ಟಿದ್ಯಾಕೆ, ಅಥವಾ ಯಾರೋ ಒಬ್ರು ರಾಜಕೀಯಕ್ಕೆ ಬರ್ತಾರೆ ಅನ್ನೋ ಕಾರಣಕ್ಕೆ ಇದೆಲ್ಲ ನಡೀತಾ, ಅಥವಾ ನಾವೆಲ್ಲರೂ ಕೂಡ ಒಂದು ಹೆಣ್ಣು ಮಗು ಅಥವಾ ಒಂದು ಪ್ರಕರಣದಲ್ಲಿ ಸಿಗಾಕೊಂಡಂತ ಮಗುಗಾದಂಥ ಪ್ರಾಬ್ಲಮ್ಮು ಇನ್ನೆಷ್ಟೋ ಜನ ಮಕ್ಕಳಿಗೆ ಆಗಬಾರ್ದು, ಅಥವಾ ನಾವೆಲ್ಲರೂ ಆದಂಥ ಪ್ರಜೆಗಳು ನಾವೇನ್ ಕೆಲಸ ಮಾಡ್ಬೇಕಾಗಿತ್ತು ಆ ಕೆಲಸ ಮಾಡ್ಲಿಲ್ವಾ? ಅರ್ಥ ಆಗ್ತಿಲ್ಲ. ನಾನೇನ್ ಹೇಳ್ಬೇಕು ಮತ್ತೆ ಈ ಪ್ರಕರಣಕ್ಕೆ? ಎಲ್ಲ ನಿಮಗೆ ಗೊತ್ತಿದೆ ನಾವು ಎಲ್ಲಿ ಸರಿ ಮಾಡ್ಬೇಕಾಗಿತ್ತು. ಇಲ್ಲಿ ನಮ್ಮ ಕೆಲಸವನ್ನ ಯಾವುದೋ ಮಂದಿರ ಮಸೀದಿ ಚರ್ಚು ಮಾಡ್ತಾ ಹೋದ್ರೆ, ಯಾವುದೋ ಪೊಲೀಸ್ ಕೆಲಸವನ್ನ ಯಾವುದೋ ಯೂಟ್ಯೂಬರು ಅಥವಾ ಇನ್ನೊಬ್ರು ಮತ್ತೊಬ್ರು ಮಾಡ್ತಾ ಹೋದ್ರೆ, ಯಾವುದೋ ವೈದ್ಯಾಧಿಕಾರಿ ಕೆಲಸವನ್ನ ಇನ್ಯಾರೋ ಬೇರೆಯವ್ರು ಮಾಡ್ತಾ ಹೋದ್ರೆ, ನಮ್ ಕೆಲಸ ನಾವು ಮಾಡ್ಬೇಕು. ನಾನು ದನ ಕಾಯ್ತಾ ಇದ್ದೀನಿ, ದನ ಕಾಯ್ತಾ ಇದ್ದೀನಿ, ಇದನ್ನ ಬಿಟ್ಟು ನಾನು ಇನ್ನೇನೋ ಮಾಡ್ತೀನಿ ಅನ್ನೋದಾದ್ರೆ ನಾನು ಯಾಕೆ ಮಾಡ್ತಾ ಇದ್ದೀನಿ ಇದನ್ನ? ಇಲ್ಲಿ ಯಾರೋ ಏನೋ ಮಾಡ್ಲಿಕ್ಕೆ ಬಂದ್ ಮಾಡ್ತಾ ಇದ್ದೀನ? ಇದು ಬಹಳ ಮುಖ್ಯವಾಗಿ ಅರ್ಥ ಮಾಡ್ಕೊಬೇಕಾಗಿರೋದು. ನಾನೊಬ್ಬ ಪ್ರಜೆಯಾಗಿ ನಾನೇನ್ ಕೆಲಸ ಮಾಡ್ಬೇಕಾಗಿತ್ತು? ರಾಜಕೀಯ ಅಂದ್ರೆ ಧರ್ಮ, ಮಂದಿರ, ಮಸೀದಿ, ಗದ್ದಲ, ಗಲಾಟೆ, ಈ ಗೋಜಿನಲ್ಲಿ ಅವರೆಲ್ಲರೂ ಕೂಡ ರಾಜಕೀಯಕ್ಕೆ ಬರ್ಬೋದು. ಈ ಪ್ರಜೆ ರಾಜಕೀಯ ಹೊಲ್ಸು ಮರೆಯ, ರಾಜಕೀಯ ಕೆಟ್ಟತು ಮರೆಯ, ರಾಜಕೀಯ ಅಂದ್ರೆ ಬೇಡ ಮರೆಯ ಅಂತ ಅವ್ನ ಮನೆಗಿರಬಹುದು. ಇಷ್ಟೆಲ್ಲ ಮನೆಗಿದ್ದು ಈಗ ಲಬೋ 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 ಬಾಯಿ ಬಡ್ಕೊಂಡು ಅವನ್ ಅದ್ ಮಾಡ್ಲಿಲ್ಲ, ಇವನ್ ಇದ್ ಮಾಡ್ಲಿಲ್ಲ, ಇವನ್ ಅದ್ ಮಾಡ್ಲಿಲ್ಲ, ಅವನ್ ಅದ್ ಮಾಡ್ಲಿಲ್ಲ. ಮತ್ತೆ ಅದೇನಾದ್ರು ಚುನಾವಣೆ ಬಂದಂತ ಸಂದರ್ಭದಲ್ಲಿ ನಾವು ಮಾತಾಡ್ಬೇಕಾಗಿರೋ ವಿಚಾರಗಳೇನು? ಜಾತಿ ಬಗ್ಗೆ ಮಾತಾಡ್ಬೇಕಾ, ಧರ್ಮದ ಬಗ್ಗೆ ಮಾತಾಡ್ಬೇಕಾ, ಅಥವಾ ಈ ಪ್ರಕರಣಗಳ ಬಗ್ಗೆ ಮಾತಾಡ್ಬೇಕಾ, ಈ ಪ್ರಕರಣಗಳು ಆಗದೆ ಇರೋಂಥ ವ್ಯವಸ್ಥೆ ಸುವ್ಯವಸ್ಥೆಯನ್ನ ಕ್ರಿಯೇಟ್ ಮಾಡೋದ್ರ ಬಗ್ಗೆ ಮಾತಾಡ್ಬೇಕಾಗಿತ್ತಾ? ಯಾರು ಮಾಡ್ಬೇಕಾಗಿರೋದು? ಯಾರು ಮಾಡ್ಬೇಕಾಗಿತ್ತು? ಎಲ್ರೂ ಒಳ್ಳೇದ್ನೇ ಮಾಡ್ಬೇಕಾಗಿ ಇದೀವಿ ಅನ್ನೋದಾದ್ರೆ ಕೆಟ್ಟದ್ ಮಾಡ್ತಾ ಇರೋರು ಯಾರು? ಕೆಟ್ಟದ್ ಮಾಡಕ್ ಬಿಟ್ಟಿರೋರು ಯಾರು? ಹಂಗಾರೆ ಇವ್ರು ತಪ್ಪು ಮಾಡಿದ್ರ ಸರ್ಕಾರ ತಪ್ಪು ಮಾಡ್ತಾ? ಗೊತ್ತಾಗ್ತಿಲ್ವಲ್ಲ ನಿಮಗೇನಾರು ಗೊತ್ತಾಯ್ತಾ? ಅಲ್ಲ, ಈ ಪ್ರಕರಣದ ಬಗ್ಗೆ ನಾನೇನೋ ಹೇಳಿ ನಾನೇನೋ ಹೇಳಿ ಅಂತ ನನ್ನ ಸ್ನೇಹಿತ ಕೇಳ್ತಾನಲ್ಲ, ನಾನೇನಾರು ಹೇಳಿ ಏನಾರು ರೆಡಿ ಮಾಡಕ್ಕೆ ನಾನು ಅಲ್ಲೇ ಏನು MLAನ, MPನ, ಅಥವಾ ಪೊಲೀಸಾ, ಅಥವಾ ನ್ಯಾಯಾಂಗ ವ್ಯವಸ್ಥೆಯಲ್ಲಿರೋಂಥ ಜಡ್ಜಾ? ಈ ರೀತಿ ಮಾಡ್ತಾ ಮಾಡ್ತಾ ಗಂಟನ್ನ ನಾನು ಇನ್ನೊಂದಿಷ್ಟು ಕಗ್ಗಂಟು ಮಾಡೋದಕ್ಕೆ ಈ ವಿಡಿಯೋ ಮಾಡ್ತಾ ಇಲ್ಲ. ಆದಷ್ಟು ಗಂಟು ಕಗ್ಗಂಟಾಗ್ದಲೇ ಗಂಟನ್ನ ಬಿಡಿಸುವಂತ ಕೆಲಸ ನಮ್ಮಿಂದ ಆಗಬೇಕಾಗಿತ್ತು. ಸಮಾಜಮುಖಿಯಾಗಿ ನಾವು ಕಾನೂನು ಕಟ್ಟಳೆಗಳಿಗೆ ಒಪ್ಕೊಂಡ ಮೇಲೆ ನಾವು ಈ ಕಾನೂನು ಕಟ್ಟಳೆಗಳಲ್ಲಿ ಇವತ್ತು TV ಮಾಧ್ಯಮದಲ್ಲಿ ಕೂತ್ಕೊಂಡು ಎಲೆಕ್ಷನ್ ಅಂತ ಬಂದ್ರೆ ಇದು ಈ ಪಕ್ಷ, ಅದು ಆ ಪಕ್ಷ, ಅದು ಆ ಪಕ್ಷ, ಅದು ಆ ಫೇವರ್ಡು ಅಂತ ಮಾತಾಡ್ತಿದೀವಿ ಅಂದ್ರೆ ಇದು ಸರಿನಾ? ಇಲ್ಲ ಆವಾಗ ಮಾತಾಡ್ಬೇಕಾಗಿರೋ ವಿಚಾರಗಳು ಇವಲ್ಲ, ಇನ್ಯಾವೋ ಬೇರೆವಾ? ಅವ್ ಯಾವ ನಿಮಗೆ ಗೊತ್ತಿದೆ. ಎಷ್ಟ್ ಸತಿ ಹೇಳೋದು ಇದ್ರ ಬಗ್ಗೆ ಮಾತಾಡ್ಬೇಕಾಯ್ತು, ಅದ್ರ ಬಗ್ಗೆ ಮಾತಾಡ್ಬಾರ್ದಾಯ್ತು ಅಂತ. ಯೋಚನೆ ಮಾಡ್ರಿ, ಇಲ್ಲಿ ಯಾವ್ದಕ್ಕೋಸ್ಕರ ಇಷ್ಟೆಲ್ಲ ಗೊಂದಲಗಳಾಗ್ತಾ ಇದಾವೆ?
ನನ್ನ ಆರೋಗ್ಯದ ಬಗ್ಗೆ, ನನ್ನ ಶಿಕ್ಷಣದ ಬಗ್ಗೆ ಕಾಳಜಿ ತಗೊಂಬೇಕಾಗಿರೋ ನಮ್ಮಪ್ಪ ನಮ್ಮ ಮನೆ ಕಾಳಜಿ ತಗೊಳ್ಲಿಲ್ಲ ಅಂದ್ರೆ, ನಮ್ಮ ಮಾವ ನನ್ನ ಬಗ್ಗೆ ಕಾಳಜಿ ತಗೊಂತಾನೆ ಅಂದ್ರೆ ಯಾಕೆ? ಯಾಕೆ? ಏನು ಅಪ್ಪ ವೀಕಿದಾನೆ ಅಂತಲಾ, ಅಪ್ಪ ನೋಡ್ಕಂತಿಲ್ಲ ಅಂತಲಾ, ಅಥವಾ ಮಾವುಗೆ ಬಹಳ ಕಾಳಜಿ ಅಂತಲಾ? ಯೋಚನೆ ಮಾಡಿ. ಮಾವನ್ ತಪ್ಪೋ ಇಲ್ಲ ಅಪ್ಪನ್ ತಪ್ಪೋ, ಇಲ್ಲ ನಾನು ನನ್ನ ಬಗ್ಗೆ ಕಾಳಜಿ ತಗೊಳೋದಕ್ಕಿಲ್ಲಿ ಅರ್ಹನ ಇಲ್ಲವಲ್ಲ ಅದಕ್ಕೋ? ಯೋಚನೆ ಮಾಡಿ. ನಾನೇನು ಹೇಳಲ್ಲ ಈ ಪ್ರಕರಣದ ಬಗ್ಗೆ, ನಿಜವಾಗಿಯೂ ಏನು ಹೇಳಲ್ಲ. ಆದರೆ ಎಲ್ಲ ವಿಚಾರಗಳು ಕೂಡ ನಿಮಗೆ ಗೊತ್ತಿದಾವೆ. ಎಲ್ಲಿ ತಪ್ಪಾಯ್ತೋ, ಎಲ್ಲಿ ಕೀ ತೆಗಿಬೇಕಾಯ್ತೋ, ಮುಚ್ಚಿರುವಂತ ಡೋರ್ನ ಕೀ ಕೊಡ್ತೀವಿ ಓಪನ್ ಮಾಡ್ರಿ ಅಂದ್ರೆ ಇಲ್ಲ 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 ಕೀ ಬೇಡ ನಮಗೆ, ಡೋರ್ ಒಡ್ಕೊಂಡು ಹೋಗ್ತೀವಿ ಅನ್ನೋದಾದ್ರೆ ಯಾಕೆ ಈ ಬದುಕು, ಯಾಕೀ ದುಸ್ಸಾಹಸ ಈ ಪ್ರಜಾಪ್ರಭುತ್ವದಲ್ಲಿ, ಈ ಸಂವಿಧಾನದಲ್ಲಿ ಯಾಕೀ ನರಕ ನತದೃಷ್ಟ ಬದುಕು ಯಾಕೆ? ಇದಕ್ಕ ನಾವು ಬ್ರಿಟಿಷರೇ ಇದ್ರಲ್ಲ ಸಾಕಾಗ್ತಿರ್ಲಿಲ್ವಾ? ಓಕೆ, ನಾನೇನು ಹೇಳಲ್ಲ, ಎಲ್ಲ ನಿಮಗೆ ಗೊತ್ತಿದೆ.